ಕೊಪ್ಪಳದಲ್ಲಿ ನಡೆಯಲಿರುವ ಸಿಎಂ ಸಿದ್ದರಾಮಯ್ಯ ಕಾರ್ಯಕ್ರಮಕ್ಕೆ ಬಂಜಾರ ಸಮುದಾಯದವರಿಂದ ಬಹಿಷ್ಕಾರ, ಅಕ್ಟೋಬರ್ ಆರು ರಂದು ಸಿಎಂಗೆ ಘೇರಾವ್. ಕೊಪ್ಪಳದಲ್ಲಿ ಇದೇ ಅಕ್ಟೋಬರ್ ಆರು ರಂದು ನಡೆಯಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನವರ ಸರಕಾರಿ ಕಾರ್ಯಕ್ರಮಕ್ಕೆ ಬಂಜಾರ ಸಮುದಾಯದ ಜನರು ಸಂಪೂರ್ಣವಾಗಿ ಬಹಿಷ್ಕಾರ ಹಾಕುತ್ತಿದ್ದು, ಅಂದೇ ಮುಖ್ಯಮಂತ್ರಿಗಳನ್ನು ಘೇರಾವ್ ಹಾಕುವುದರ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲಿದ್ದೇವೆ ಎಂದು ಗೋರ ಸೇನಾ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುರೇಶ ಬಳೂಟಗಿ ತಿಳಿಸಿದರು. ಶನಿವಾರದಂದು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಗೋರ ಸೇನಾ ಸಮಿತಿ ಹಾಗೂ ಬಂಜಾರ ಸಮುದಾಯದ ಸರ್ವ ನಾಗರಿಕರು ಪತ್ರಿಕಾಗೋಷ್ಠಿ ನಡೆಸಿದರು. ಈ ಬಗ್ಗೆ ಮಾತನಾಡಿದ ಸುರೇಶ್ ಬಳೂಟಗಿ, ಪರಿಶಿಷ್ಟ ಜಾತಿಯಲ್ಲಿ ಒಳಮೀಸಲಾತಿ ವಿಚಾರದಲ್ಲಿ ನಮ್ಮ ಸಮುದಾಯಗಳಿಗೆ ಭಾರಿ ಅನ್ಯಾಯವಾಗಿದ್ದು, ಹೀಗಾಗಿ ಕೊಪ್ಪಳದಲ್ಲಿ ನಡೆಯಲಿರುವ ಮುಖ್ಯಮಂತ್ರಿಗಳ ಸರಕಾರಿ ಕಾರ್ಯಕ್ರಮಕ್ಕೆ ಬಂಜಾರ ಸಮುದಾಯದ ಜನರು ಸಂಪೂರ್ಣವಾಗಿ ಬಹಿಷ್ಕಾರ ಹಾಕುತ್ತಿದ್ದು, ನಾವು ಯಾರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸದೆ ಬಹಿಷ್ಕಾರ ಹಾಕುತ್ತಿದ್ದೇವೆ. ಅಲ್ಲದೆ ನಾವು ಇದೇ ಸಂದರ್ಭದಲ್ಲಿ ಅವರನ್ನು ಘೇರಾವ ಹಾಕುವುದರ ಮೂಲಕ ನಮಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಬೇಕು ಎಂದು ಆಗ್ರಹಿಸಲಿದ್ದೇವೆ ಎಂದರು. ಇಷ್ಟು ದಿನ ನಾವು ಶಾಂತಿಯುತವಾಗಿ ಹೋರಾಟ ಮಾಡುತ್ತಿದ್ದೇವೆ, ಆದರೆ ಸರ್ಕಾರದಿಂದ ಯಾವುದೇ ಸ್ಪಂದನೆ ಇಲ್ಲ, ಇನ್ಮೇಲೆ ನಮ್ಮ ಹೋರಾಟದ ಸ್ವರೂಪ ಕಾಂತ್ರಿ ಹಾಗೂ ಉಗ್ರರೂಪದಲ್ಲಿ ಇರುತ್ತದೆ. ಇದರ ಜೊತೆಗೆ ಇದೇ ಅಕ್ಟೋಬರ್ ಹದಿನೇಳು ರಂದು ಬಂಜಾರ ಸಮಾಜದ ನಾಯಕರಾದ ರವಿಕಾಂತ ಅಂಗಡಿ ನೇತೃತ್ವದಲ್ಲಿ ಗದಗದಲ್ಲಿ ನಡೆಯಲಿರುವ ಅನಿರ್ದಿಷ್ಟಾವಧಿ ಹೋರಾಟದಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸಮಾಜ ಬಾಂಧವರು ಭಾಗವಹಿಸಿ ಸರ್ಕಾರದ ಕಣ್ತೆರೆಸಬೇಕೆಂದು ಮನವಿ ಮಾಡಲಾಯಿತು ಎಂದು ಸಮಾಜಕ್ಕೆ ಕರೆ ನೀಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಸಮಾಜದ ಮುಖಂಡ ಹಂಪಣ್ಣ ಕಟ್ಟಿಮನಿ, ವಾಲಪ್ಪ ತಲ್ಲೂರು, ಯಮನೂರ ಭಾನಾಪೂರ, ಪ್ರಕಾಶ ಬಳಗೇರಿ, ಲಿಂಬಾನಾಯಕ, ರಾಘವೇಂದ್ರ ಬಳಗೇರಿ, ಚೇತನ ಬಳಗೇರಿ ಭಾಗವಹಿಸಿದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಪತ್ರಿಕಾಗೋಷ್ಠಿಯನ್ನು ಕರೆದಂಥ ಉದ್ದೇಶ ಏನಪ್ಪ ಅಂತಂದರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಎರಡು ತಿಂಗಳಿಂದ ಈ ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಒಳ ಮೀಸಲಾತಿಯ ವಿರುದ್ಧ ನಮ್ಮ ಬಂಜಾರ ಬೋವಿ ಕೊರಚ ಕೊರಮಾಲ ಸಮಾಜದವರು ಸಿಡಿದೆದ್ದಿದ್ದು ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದರೆ ಇಷ್ಟೆಲ್ಲ ಪ್ರತಿಭಟನೆ ಮಾಡಿದರೂ ಕೂಡ ಇದುವರೆಗೂ ಸರ್ಕಾರದ ಯಾವುದೇ ಪ್ರತಿನಿಧಿಗಳು ನಮ್ಮನ್ನು ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ. ಹೀಗಾಗಿ ನಾಳೆ ಸೋಮವಾರ ದಿವಸ ಆರನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರು ಕೊಪ್ಪಳ ನಗರಕ್ಕೆ ಆಗಮಿಸುತ್ತಿದ್ದು, ಅವರು ಒಂದು ಆ ಕಾರ್ಯಕ್ರಮದಲ್ಲಿ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮತ್ತು ಇತರೆ ಕಾರ್ಯಕ್ರಮಗಳ ಗೋಸ್ಕರ ಅವರು ನಮ್ಮ ಜ ಎಲ್ಲ ಕೊಪ್ಪಳ ಜಿಲ್ಲೆಯಾದ್ಯಂತ ಜನರನ್ನ ಆಹ್ವಾನ ಮಾಡಿದ್ದಾರೆ. ಹೀಗಾಗಿ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ನಾ ಏನು ಹೇಳಿಕೆಯನ್ನು ಕೊಡ್ತೀನಪ್ಪ ಅಂತಂದ್ರೆ, ಯಾವ ಸರ್ಕಾರ ನಮ್ಮ ಸ್ಪಂದನೆಗಳಿಗೆ, ನಮ್ಮ ಕಷ್ಟಗಳಿಗೆ ಗಳಿಗೆ ನಮ್ಮ ವಿಚಾರಗಳಿಗೆ ಸ್ಪಂದನೆಯನ್ನು ಕೊಡ್ತಾ ಇಲ್ಲ, ನಮ್ಮ ಜೊತೆ ಸರಿಯ ಸರಿಯಾಗಿ ಸಹಕಾರ ನೀಡ್ತಾ ಇಲ್ಲ ಅಂತ ಸರ್ಕಾರ ಜೊತೆಗೆ ನಮ್ಮ ಅಸಹಕಾರ ಇದ್ದೇ ಇರುತ್ತೆ ಅಂತ ನಾನು ಈ ಮೂಲಕ ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ. ಅವರು ಬೋವಿ ಕೊರಚ ಕೊರಮ ಲಂಬಾಣಿ ಸಮಾಜದಲ್ಲಿ ಇರತಕ್ಕಂಥ ಕಾಲೋನಿಗಳಿಗೆ ಬಸ್ಸು ಸಾರಿಗೆ ವ್ಯವಸ್ಥೆಯನ್ನ ಮಾಡಿ ಜನರನ್ನ ಕರೆತರಬೇಕು ಅಂತ ತರಬೇಕು ಅಂತೇಳಿ ಆಯಾ ಪಿ ಡಿ ಒಗಳಿಗೆ ಮತ್ತು ಅಧಿಕಾರಿಗಳಿಗೆ ಸೂಚನೆ ನೀಡಿರ್ತಾರೆ. ನಾನು ಈ ಮೂಲಕ ನಮ್ಮ ಸಮಾಜದ ಜನರು ಆ ಕಾರ್ಯಕ್ರಮಕ್ಕೆ ಸಂಪೂರ್ಣ ಬಹಿಷ್ಕಾರವನ್ನು ಹಾಕ್ತಾರೆ. ನಮ್ಮ ಸಮಾಜದ ಜನರು ಆ ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ ಅಂತ ನಾನು ಈ ಮೂಲಕ ಹೇಳಿ ಪತ್ರಿಕಾಗೋಷ್ಠಿ ಮೂಲಕ ಸರ್ಕಾರವನ್ನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಸಮಾಜದ ಎಲ್ಲ ಮುಖಂಡರು ಅವರನ್ನ ಘೇರಾವ್ ಹಾಕಬೇಕು, ನಮ್ಮ ವಿಚಾರವನ್ನ, ನಮ್ಮ ಸಮಸ್ಯೆಯನ್ನು ಅವರು ಕೇಳಬೇಕು ಅಂತೇಳಿ ನಾವು ವಿಚಾರವನ್ನ ಮಾಡಿದ್ದೀವಿ. ಅವರು ಕೊಪ್ಪಳಕ್ಕೆ ಬರ್ತಾರೆ, ಅಲ್ಲಿ ಘೇರಾವ್ ಹಾಕೋದ್ರ ಮುಖಾಂತರ ನಾವು ಪ್ರತಿರೋಧವನ್ನ ಅವರ ಕಾರ್ಯಕ್ರಮಗಳಿಗೆ ವ್ಯಕ್ತಪಡಿಸ್ತೀವಿ. ಈಗಲಾದರೂ ಕೂಡ ಈ ಎಮ್ಮೆ ಚರ್ಮವುಳ್ಳ ಚರ್ಮವುಳ್ಳಂಥ ಈ ಸರ್ಕಾರ ನಮ್ಮ ಕೂಗನ್ನ ಕೇಳದೇ ಇದ್ರೆ ಮುಂದೆ ಭಾರಿ ಬೆಲೆಯನ್ನ ತೆರಬೇಕಾಗತ್ತೆ ಅವರು. ನಾವು ಇಷ್ಟೆಲ್ಲ ಶಾಂತ ರೀತಿಯಾಗಿ, ಸೌಹಾರ್ದ ರೀತಿಯಾಗಿ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ ಅವರಿಗೆ. ಬೆಂಗಳೂರಿನಲ್ಲಿ ಸೆಪ್ಟೆಂಬರ್ ಹತ್ತರಂದು ಹಾಗೂ ರಾಜ್ಯದ ವಿವಿಧ ಭಾಗಗಳಲ್ಲಿ ಶಾಂತ ರೀತಿಯಿಂದ ಹೋರಾಟ ಮಾಡಿ ನಮ್ಮ ಮನವಿಯನ್ನ ಅವರಿಗೆ ಕೊಟ್ಟರು ಕೂಡ ಅವರು ಯಾವುದೇ ಸ್ಪಂದನೆಯನ್ನು ಕೊಡ್ತಾ ಇಲ್ಲ.